ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ-ಜೆಡಿಎಸ್ ಮೈತ್ರಿ ಅಭೂತಪೂರ್ವಕವಾಗಿ ಗೆಲುವು ಸಾಧಿಸಿದ ಹಿನ್ನೆಲೆ ಕರ್ನಾಟಕ ಜಾತ್ಯತೀತ ಜನತಾ ಯುವಶಕ್ತಿ ಸಂಘದ ವತಿಯಿಂದ ಬೆಂಗಳೂರಿನ ಲೊಟ್ಟೆಗೊಲ್ಲಹಳ್ಳಿಯಲ್ಲಿನ ಜಲಗೇರಮ್ಮ ದೇವಾಲಯದಲ್ಲಿ ನೂರ ಒಂದು ತೆಂಗಿನಕಾಯಿ ಈಡುಗಾಯಿ ಒಡೆಯುವ ಮೂಲಕ ಹರಕೆಯನ್ನು ತೀರಿಸಿದರು. ಈ ಮೂಲಕ ಮೋದಿ ಸಂಪುಟದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೃಷಿ ಖಾತೆ ನೀಡಲಿ ಎಂದು ಮನವಿಯನ್ನು ವಿಧಾನ ಪರಿಷತ್ ಸದಸ್ಯ ಟಿ ಆರ್ ಶರವಣ ಅವರು ಮಾಡಿದರು.
ಅಂತೆ ಈ ಜಲಗರಮ್ಮ ಆದಂಥ ಸುಹನ್ ಸುಗಮ್ ಗೌಡ್ರು ನೇತೃತ್ವದಲ್ಲಿ ಇವತ್ತು ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ಸಂಸದರಾದಂಥ ಶ್ರೀಯುತ ಕುಮಾರಣ್ಣವರಿಗೆ ಮಂಡ್ಯದ ಲೋಕಸಭಾ ಕ್ಷೇತ್ರದ ಆ ಮತದಾರರು ಎರಡು ಲಕ್ಷ ಎಂಬತ್ತೇಳು ಸಾವಿರದ ಐನೂರು ಓಟ್ಗಳ ಅಂತರದಿಂದ ಏನೊಂದು ನಮಸ್ಕಾರ ಈ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇತ್ತು. ನೂರ ಎಂಟು ತೆಂಗಿನಕಾಯಿಗಳನ್ನು ಒಡೆದು ಆ ಹರಿಕೆಗಳನ್ನು ತೀರಿಸ್ಕೊಂಡು ಮತ್ತೆ ಒಂದು ಸಣ್ಣ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಅವರು ಇಟ್ಕೊಂಡಿರತಕ್ಕಂಥದ್ದು. ಬಹುಶಃ ಇಡೀ ರಾಜ್ಯದಲ್ಲಿ ಇವತ್ತು ಜನ ಬಹಳ ಖುಷಿಯಿಂದ ಇದ್ದಾರೆ. ಹ್ಯಾಟ್ರಿಕ್ ಹೀರೋ ಆಗಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಯಾಗಿ ಒಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಏನು ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಬಹುಶಃ ಇವತ್ತು ಜೆ ಡಿ ಎಸ್ ಪಕ್ಷ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ ಬಿ ಜೆ ಪಿ ಜೊತೆಯಲ್ಲಿ ಸೇರಿ ನಮ್ಮ ಶಕ್ತಿ ಏನು ಅಂತೇಳಿ ತೋರಿಸಿದ್ದೀವಿ. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಸು ಏನು ಮುಗಿಸೇ ಮುಗ್ದೇ ಹೋಯ್ತು, ಇನ್ನೇನು ಏನು ಇಲ್ವೇ ಇಲ್ಲ ಅಂತೇಳಿ ಏನು ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ನಾಯಕರುಗಳು ಎಲ್ಲರೂ ಕೂಡ ಬಿಂಬಿಸ್ತಾ ಇದ್ರು. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಿಮ್ಮ ಅಪ್ಪರಣೆ ನೀನು ಮುಖ್ಯಮಂತ್ರಿ ಆಗಲ್ಲಪ್ಪ ಅಂತ ಹೇಳಿದರು ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆ ಕುರ್ಚಿಯಲ್ಲಿ ಕುಣಿಸಿದ್ದು ಆಯಿತು, ಮತ್ತು ಬೆನ್ನಿಗೆ ಚೂರಿ ಹಾಕಿ ಮನೆಗೆ ಕಳಿಸಿದ್ದು ಆಯಿತು. ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಾಗ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಗೆಲ್ಲಲ್ಲ, ಕುಮಾರಸ್ವಾಮಿ ಸೋಲೋದು ಸದಸಿದ್ಧ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಕುಮಾರಸ್ವಾಮಿ ಸೋಲೋದು ಅಷ್ಟೇ ಸತ್ಯ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅವ್ರ ಬಾಯಲ್ಲಿ ಏನೇ ಬಂದರೂ ಅದು ಸುಳ್ಳು ಅನ್ನೋದನ್ನ ಈ ರಾಜ್ಯದ ಜನ ನಿರೂಪಣೆ ಮಾಡಿದ್ದಾರೆ.
ಇನ್ನು ಇದೇ ವೇಳೆ ಸಂಘದ ವತಿಯಿಂದ ನೂರಾರು ಸಾರ್ವಜನಿಕರಿಗೆ ಅನ್ನದಾನ ಮಾಡುವ ಮೂಲಕ ಚಾಲನೆ ನೀಡಿದರು. ಜೆಡಿಎಸ್ನ ಸೇವಾದಳದ ರಾಜ್ಯಾಧ್ಯಕ್ಷ ಬಿಎನ್ ಬಸವರಾಜ್ ಪಾದಯಾತ್ರೆಯವರು ಮಾತನಾಡಿ, ಚುನಾವಣೆಯಲ್ಲಿ ನಾವು ಬಯಸಿದ್ದನ್ನು ನೆರವೇರಿಸಿದ್ದಾರೆ. ಕೇಂದ್ರದಲ್ಲಿ ಕುಮಾರಣ್ಣ ಅವರಿಗೆ ಕೃಷಿ ಖಾತೆ ಸಿಕ್ಕಿ ರೈತರ ಬದುಕು ಹಸಿರು ಮಾಡಲಿ ಎಂದು ಇದೇ ವೇಳೆ ಅವರು ಆಶಿಸಿದರು.
ಸಬ್ಸಿಡಿ ಮುಖಾಂತರ ಅಕ್ಕಿ ತಗೊಂಡೋಗಿ, ಧಾನ್ಯಗಳನ್ನು ತಗೊಂಡೋಗಿ ಸೊಸೈಟಿಗಳ ಮುಖಾಂತರ ಬಡ ಜನರಿಗೆ ಹಂಚಿದರೆ ಅದರ ಸಬ್ಸಿಡಿ ಹಣನ ಭಾರತ ಸರ್ಕಾರ ಭರಿಸಬೇಕು ಅನ್ನೋ ಐತಿಹಾಸಿಕ ತೀರ್ಮಾನವನ್ನು ತಗೊಂಡು ವಿಶ್ವದಲ್ಲೇ ಪ್ರಪ್ರಥಮವಾಗಿ ಒಂದು ದೇಶದಲ್ಲಿ ಅನ್ನ ಭಾಗ್ಯವನ್ನು ನೀಡಿದಂತ ಅನ್ನದಾತರು ದೇವೇಗೌಡಜಿಯವರು, ಮಣ್ಣಿನ ಮಗ, ರೈತ. ಭಾರತ ದೇಶದ ಆಹಾರ ಭದ್ರತೆ ಮತ್ತೆ ಆಹಾರ ಸಂರಕ್ಷಣೆಯಲ್ಲಿ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯುವಂತ ಕೊಂಡೊಯ್ತಕ್ಕಂಥ ಸಂಕಲ್ಪ ತೊಟ್ಟಿರ್ತಕ್ಕಂಥ ನೂತನ ಪ್ರಧಾನಿ, ಮೂರನೇ ಬಾರಿಗೆ ಆಗ್ತಾ ಇರ್ತಕ್ಕಂಥ ಮೋದಿಜಿಯವರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಂತ ಅತಿ ದೇಶದ ಅನ್ನ ಸಂರಕ್ಷಣೆಯನ್ನ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ಧೀಮಂತ ನಾಯಕ, ನೂತನ ಕೃಷಿ ಸಚಿವರಾಗ ಆಗಲಿರ್ತಕ್ಕಂಥ ಕುಮಾರಸ್ವಾಮಿ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂತ, ಪಕ್ಷದಲ್ಲಿ ಕರ್ನಾಟಕ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಮತ್ತೆ ಭಾರತೀಯ ಜನತಾ ಪಕ್ಷ ಹಿಂದಿನ ಕಹಿ ಘಟನೆಗಳನ್ನ ಮರೆತು ಇವತ್ತು ಒಂದಾಗಿದಿರೋ ಪ್ರತಿಫಲ ಈ ಮೈಸೂರು ಭಾಗದ, ಮೈಸೂರು ಪ್ರಾಂತ್ಯದ ಜನ, ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ರೈತ ಬಂಧುಗಳು ಆಶೀರ್ವದಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೇಳು ಭಾರತೀಯ ಜನತಾ ಪಕ್ಷದಿಂದ, ಇಬ್ಬರು ಜನತಾದಳದಿಂದ ಒಟ್ಟು ಹತ್ತೊಂಬತ್ತು ಜನಗಳನ್ನ ಗೆಲ್ಲಿಸಿದಕ್ಕೋಸ್ಕರ ಈ ದಿನ ನಾವು ವಿಶೇಷವಾಗಿ ಕನ್ನಡ ನಾಡಿನ ಮತದಾರ ಬಂಧುಗಳನ್ನ ನಮ್ಮ ಪಕ್ಷ ಬಿಚ್ಚು ಮನಸ್ಸಿನಿಂದ ಅಭಿನಂದಿಸೋದಕ್ಕೆ ಇಷ್ಟಪಡ್ತದೆ.
ಹರಕೆಯ ಕಾರ್ಯಕ್ರಮ ನೇತೃತ್ವ ವಹಿಸಿದ್ದ ಜೆಡಿಎಸ್ನ ಯುವ ಮುಖಂಡರು ಹಾಗೂ ಸಂಘದ ಪ್ರಧಾನ ಕಾರ್ಯದರ್ಶಿ ಸುಗಮ್ಗೌಡರು ಮಾತನಾಡಿ, ಕುಮಾರಸ್ವಾಮಿ ಅವರು ನಮ್ಮ ಊಹೆಗಳನ್ನು ಪುಡಿಪುಡಿ ಮಾಡಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಗೆಲ್ಲುವುದಕ್ಕೂ ಮುನ್ನ ಸಂಘದಿಂದ ಹರಕೆ ಮಾಡಿಕೊಳ್ಳಲಾಗಿತ್ತು. ಇದೀಗ ಅದನ್ನು ತೀರಿಸಿದ್ದೇವೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಲಿಂಗರಾಜ್, ಶಿವಕುಮಾರ್, ರಂಗಪ್ಪ ನಾಯಕ, ಚಂದ್ರಶೇಖರ್, ನಿರಂಜನ್, ಯಲ್ಲಪ್ಪ ಸೇರಿದಂತೆ ಮಹಿಳಾ ರಾಜ್ಯಾಧ್ಯಕ್ಷರಾದ ಪವಿತ್ರ ಸೇರಿದಂತೆ ಪದಾಧಿಕಾರಿಗಳು ಇದೇ ವೇಳೆ ಭಾಗವಹಿಸಿದರು.
ಅತ್ಯಂತ ಅಂತರದಿಂದ, ಅಂದರೆ ನಮ್ಮ ನಮ್ಮ ಇಂಟೆನ್ಷನ್ ಇದು ಒಂದು ಒಂದೂವರೆ ಲಕ್ಷ, ಎರಡು ಲಕ್ಷ ದಾಟಿ ಅಣ್ಣ ಗೆಲ್ತಾರೆ ಅಂತ ನಮಗೆ ನಾವೊಂದು ಭರವಸೆಯಲ್ಲಿದ್ವಿ. ನಮ್ಮ ಹೂವನ್ನೆಲ್ಲ ಪುಡಿ ಪುಡಿ ಮಾಡಿ ಎರಡು ಲಕ್ಷ ಎಂಬತ್ತೈದು ಸಾವಿರ ಚಿಲ್ಲರೆ ಓಟಿಂದ ಏನು ಗೆದ್ದಿದ್ದಾರೆ. ನಮ್ಗೆ ಅತ್ಯಂತ ಖುಷಿಯಾಗಿದೆ. ನಾವು ಗೆಲ್ಲಕ್ಕೂ ಮುಂಚೆನೇ ನಮ್ಮ ಸಂಘದ ಆ, ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿ ಒಂದು ಹರಕೆ ಕಟ್ಕೊಂಡಿದ್ರು, ನೂರ ಒಂದು ತೆಂಗಿನಕಾಯಿ ಹೊಡಿತೀವಿ ಅಂತ. ಅವರೆಲ್ಲ ಸಹಕಾರ ಕೇಳಿದ್ರು. ನಾವೆಲ್ಲ ನಮ್ಮ ಬಸವರಾಜ ಪಾದೇದ್ರ ಸಾಹೇಬ್ರಾಗಿರ್ಬೋದು, ನಮ್ಮ ಲಿಂಗರಾಜ್ ಅವರಾಗಿರ್ಬೋದು, ಎಲ್ಲ ನಾವು ಸಹಕಾರ ಕೊಟ್ಟು ನೂರ ಒಂದು ತೆಂಗಿನಕಾಯಿ ಜೊತೆಗೆ ಕುಮಾರಣ್ಣನ ಹೆಸರಲ್ಲಿ, ಪಕ್ಷದ ಹೆಸರಲ್ಲಿ ಅನ್ನ ಸಂತರ್ಪಣೆನೂ ಮಾಡಿಸಿದ್ವಿ. ನಮಗೆ ಈಗ ನಮ್ಮ ಇರೋದು ನಮ್ಮ ಜಾತ್ಯತೀತ ಜನತಾ ಆ, ಯುವಶಕ್ತಿ ಸಂಘ ಸಂಘ ಇರೋದು.
ಹಲವಾರು ದೂರ, ಮುನ್ನೂರು ಕಿಲೋಮೀಟ್ರ್, ಏಳ್ನೂರು ಕಿಲೋಮೀಟ್ರ್ ರಾರಾಜಿಸಲಿ ಅಂತ ನಾವು ಕಾರ್ಯಕರ್ತರುಗಳು, ಅಭಿಮಾನಿಗಳು ಇಷ್ಟಪಡ್ತೀವಿ ಸರ್.